Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸಂಡೇ ಸ್ಟಾರ್ಟ್ ಮಾಡಕ್ಕಂತೀನಿ. ಬೆಳಗ್ಗೆ ಬೆಳಗ್ಗಿನ ಎಲ್ಲಿ ಹೋಗಕ್ಕಂತೀರಿ ಅಕ್ಕ ಅಂತ ಅನ್ಕೊಳಕಂತೀರಿ. ಸೊ ಈಗ ಅಂಗಡಿ ಹೋಗಕ್ಕಂತೀನಿ, ಆಲೂಗಡ್ಡೆ ತೊಗೊಂಡು ಬರೋದಿತ್ತು. ಸೊ ಹಾಗಾಗಿ ಹೋಗಕ್ಕಂತೀನಿ. ಸೊ ಅಂಗಡಿನೂ ಅಷ್ಟೊಂದೇನು ಓಪನ್ ಆಗಿಲ್ಲ, ರೋಡೆಲ್ಲ ಖಾಲಿ ಖಾಲಿ ಐತಿ. ಸೊ ನೋಡ್ತಿರ್ಬೋದು, ಎರಡು ಅಂಗಡಿ ಅಷ್ಟೇ ಓಪನ್ ಆಗ್ಯಾವ ನೋಡ್ರಿ. ನಾಷ್ಟ ಪ್ರಿಪೇರ್ ಮಾಡೋಣ ಅಂತ ಕಿಚನಿಗೆ ಹೋದ್ರೆ ಆಲೂಗಡ್ಡೆ ಇರಲಿಲ್ಲ. ಚಟ್ನಿ ಮಾಡೋಕೆ ಕೊಬ್ಬರಿ ಅದು ಹೆರ್ಚಿಟ್ಟು ಬಂದೀನಿ.
ಕೆ ಜಿ ನಲ್ವತ್ತು ಮಾಡಿಕೊಡ್ರಿ, ಐದು ರೂಪಾಯಿ ಬಿಡ್ರಿ. ನಲ್ವತ್ತು ರೂಪಾಯಿ ಮಾಡಿಕೊಡ್ರಿ ಅಣ್ಣ, ಬರ್ತೈತಿ.
ನಲ್ವತ್ತೈದು ರೂಪಾಯಿ ಕೆ ಜಿ ಹೇಳಕ್ಕಂತಾರೆ ನೋಡ್ರಿ ಆಲೂಗಡ್ಡೆ. ಏನು ಮಾಡೋದು? ಆಲೂಗಡ್ಡೆ ತೊಗೊಂಡಿದ್ದಾಯ್ತು. ಹಂಗೆ ಇಲ್ಲೇ ಕಣ್ಣಿಗೆ ರಾಖಿಗಳು ಕಾಣಿಸಿದ್ವು. ರಾಶಿ ರಾಶಿ ರಾಖಿಗಳದಾವ ನೋಡ್ರಿ. ಸೊ ನಾಳೆಗೆ ರಕ್ಷಾಬಂಧನ ಐತಲ್ಲ, ತಮ್ಮಗ ರಾಖಿ ಕಟ್ಟಬೇಕು. ಅವನೇ ಇವತ್ತು ಬರ್ತಾನ ಊರಿಂದ, ಊರಿಗೆ ಹೋಗ್ಯಾನ. ಏನು ಪುಟ್ಟ, ಏನು ತರಂಗು ಲೆಕ್ಕಕತ್ತಿ ಇವತ್ತ? ನೋಡ್ರಿ, ಅನಿದೇನೋ ಡಿಸೈನ್ ಮಾಡಕತ್ತಾಳ. ಹ್ಞೂ, ಚಲೋ ಆಗೈತಾ? ಸ್ವಲ್ಪ ಇಲ್ಲಿ ಇಲ್ಲಿ ಇಡ್ತಿಯಲ್ಲ ಚುಕ್ಕಿ ಅವನ್ನ ಇಲ್ಲಿ ನೋಡ್ತೀಯಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರ ದೂರ ಇಡ್ಬೇಕು. ಹಿಂಗೆ ಇಲ್ಲಿಗೆ ಇಡ್ಬೇಕು, ಈ ಚುಕ್ಕಿನ ಇಲ್ಲಿಗೆ ಇಡ್ಬೇಕು, ಈ ಚುಕ್ಕಿನ ಇಲ್ಲಿಗೆ ಇಡ್ಬೇಕು. ಇದು ಅಗಲಾಗೈತಿ, ಇದು ಹತ್ತಿ ಆಗೈತಿ. ಈ ಒಂದ್ ಚುಕ್ಕಿ ಸ್ವಲ್ಪ ದೂರ ಇಡ್ಬೇಕು. ಮತ್ತ್ ಬಾ ದೂರ ಇಟ್ರ ಇದು ಸಣ್ಣದಾಗುತ್ತ, ಇದು ಉದ್ದಾಗುತ್ತ. ನಡೆ ಮಾಡ್ಬೇಕು ನೋಡಿ ಹೆಂಗ್ ಕಾಣಕತೈತಿ ಶೇಪ್. ವಾ ಅನ್ವಿತ, ಎಷ್ಟ್ ಮಸ್ತ್ ಹಾಕಿಲ್ಲ ರಂಗೋಲಿ, ಏನೇನೋ ಡಿಸೈನ್ ಮಾಡ್ಯಾಳ ನೋಡ್ರಿ. ಚಂದಾಗಿತ್ತು. ಇವಾಗ ಆಗಲ್ಲ ಒಂಥರ ಹೆಂಗೋ ಕಾಣಕಂತಿತ್ತು. ಸೂಪರ್ ಪುಟ್ಟ, ಕೀಪ್ it up. ಹೆಂಗ ಚಂದಾಗ ಹಾಕ್ ಏನೋ ಮಾಡ್ಯದ ನೋಡ್ರಿ. ನೀವು ಡಿಸೈನ್ ಇದೇನು ಬಳ್ಳಿಲೇ ಮಾಡಿ ಏನ? ಹ್ಮ್, ಚಂದಾಗೈತವ. ಅನ್ವಿತ ಹಾಕಿದ ರಂಗೋಲಿ ಹೆಂಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿ. ನೋಡ್ರಿ ಹಾಲ್ ಅವತಾರ ಹೆಂಗೈತೆ ಅಂತೇಳಿ, ಎಲ್ಲ ಹಾಲ್ ತುಂಬ ಸಾಮಾನ್ ಹೆಂಗ್ ಚೆಲ್ಯಾರ, ಹೆಂಗ್ ಹರ್ವ್ಯಾರ ಅಂತೇಳಿ. ಅನಿತಾ, ಪಟ ಪಟ ಹಾತಿ ಇಡ್ಬೇಕಿದ್ರೆ ನಿಂಗ್ ಮನಿ ಹಂಗ್ ನೋಡಕ್ ಆಗವಲ್ದ.
ನಂಗೂ ನೋಡಕ್ ಆಗಲ್ಲ.
ಮತ್ ಹೆಂಗ್ ಕುಂತಿ ನೋಡಕ್ ಆಗ್ಲಾರ್ದ? ನೋಡ್ರಿ, ಇವತ್ ಸಂಡೇ ಆದ್ರೂನು ನನ್ಕಿಂತ ಜಲ್ದಿ ಎದ್ದು ಬರ್ಕೊಂತ ಕುಂತಾಳ. ಅರವಿಂದ್ ಈಗ ಎದ್ದಾನ. ಇಲ್ಲಿ ನೋಡ್ರಿ, ಪ್ಯಾಂಟ್ ಕಳ್ದ ಹೋಗದಾನ. ಇಲ್ಲ, ಪ್ಯಾಂಟ್ ಹಾಕೋರು ಇದನ್ನ. ಹಾ,
ನೀರ್ ಕುಡದಿ ನೀರು.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಆಲೂಗಡ್ಡೆ ತೊಗೊಂಡು ಬಂದೆ. ಒಂದು ಕೆ ಜಿ ಏನು ತರಲಿಲ್ಲ, ಒಂದು ಕೆ ಜಿ ತರಬೇಕಂತಂದ್ರೆ ಮುಕ್ಕಾಲು ಕೆ ಜಿ ತೊಗೊಂಡು ಬಂದೆ ನೋಡ್ರಿ. ನಲ್ವತ್ತು ರೂಪಾಯಿ, ಐದು ರೂಪಾಯಿ ಬಿಡೋದು ಬಿಡಲಿಲ್ಲ ನೋಡ್ರಿ. ಅದ ಮಾರ್ಕೆಟ್ನಾಗ ಕಾಯಿಪಲ್ಲೆ ಬಜಾರ್ದಾಗ ಹೋದ್ರೆ ಕಮ್ಮಿ ಮಾಡಿ ಕೊಡ್ತಾರೆ. ಇಲ್ಲ ಅಂಗಡಿ ಒಳಗೆ ಇಲ್ಲಿ ಮನೆ ಹತ್ರ ಒಟ್ಟ ಕಮ್ಮಿನೇ ಮಾಡಂಗಿಲ್ಲ ಯಾವ್ದಾತು. ಆಲೂಗಡ್ಡೆ ಸ್ವಚ್ಛಗ ತೆಗೆದು ಈಗ ಕುದ ಕಡಾಕಂತೆ ನೋಡ್ರಿ. ಅಯ್ಯ ಅನ್ವಿತಾ, ಇದು ಕುಕ್ಕರ್ ಮ್ಯಾಗಿನ ಇದನ್ನ ಇಲ್ಲಲ್ಲ ಅನ್ವಿತಾ, ಇದು ಕುಕ್ಕರ್ ಇದೆಯಲ್ಲ ಇಲ್ಲಿ ಮ್ಯಾಗಿಂದ ಇದು ನಟ್
ನಮ್ಗೆ ಗೊತ್ತಿಲ್ಲ.
ನೋಡ್ರಿ, ಎಲ್ಲೇ ಕಳೆದಿಟ್ಬಿಟ್ಟ ಅನ್ವಿತಾ ಕುಕ್ಕರ್ ವಿಜಿಲ್. ಇಲ್ಲಿ ಮ್ಯಾಗಿಂದ ಸ್ಕ್ರೂ ಇರುತ್ತೆ ನಟ್ಟ, ಎಲ್ಲೇ ಕಳ್ದಾಳ, ಮೇ ಬಿ ಮುಸ್ರಾಗ ಹೋಗೈತೆ, ಏನು ಮಾಡೈತೆ ನೋಡ್ರಿ. ಈಗ ಒಂದ ವಿಜಿಲ್ ಮ್ಯಾಗನ ಏನು ಅಡುಗೆ ಮಾಡ್ಬೇಕು. ಕಳ್ದದು ಹುಡುಕಿದೆ ಸಿಗವಲ್ದು. ನಿನ್ನ ಅಂಕರಿ ಕುಕ್ಕರ್ ಏನು ಯೂಸ ಮಾಡಿಲ್ಲ ಬಿಡ್ರಿ, ಮೊನ್ನೆ ಯೂಸ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ಇವು ಆಲೂಗಡ್ಡೆ ಕುದಿರಾಗ ಈಗ ನಾನು ಚಟ್ನಿ ಮಾಡ್ಕೊಂಡು ಬಿಡ್ತೀನಿ. ಆ್ಯಂಡ್ ಆಲೂಗಡ್ಡೆಗೂ ಉಳ್ಳಾಗಡ್ಡೆ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊತೀನಿ. ಕುಕ್ಕರ್ ವಿಜಿಲ್ ಒಂದು ಎಲ್ಲಿ ಹೋಯ್ತು ಏನೋ, ಹುಡುಕಿ ಹುಡುಕಿ ಸಾಕಾತು, ಸಿಗ್ವಲ್ದು. ಮೊಸರಾಗನ ಹೋಗೈತಂತಂದು ಅನ್ಸಕಂತೈತೆ ನನಗೆ. ಎರಡೆರಡು ಕುಕ್ಕರ್ ಅವಶ್ಯಕತೆ ಇದ್ದ ಈಗ ನಾನು ಪ್ರಾಬ್ಲಮ್ ಆಗುತ್ತೆ ನೋಡ್ರಿ. ನೋಡ್ರಿ ಕಳಿತೇವ್ ನೋರಾಗ ಸಿಕ್ಕ ಬಿಡ್ತು. ಸೊ ನೋಡ್ತಿರ್ಬೋದು ಎಲ್ಲಿತ್ತು ಅಂತಂದ್ರ ಇಲ್ಲಿ ಬಾಂಡೆ ತಿಕ್ಕಿ ಏನ್ ಬುಟ್ಟಿ ಒಳಗೆ ಇಡ್ತೀವಲ್ಲ, ಸೊ ಬುಟ್ಟಿ ಬಾಜುಕನ ಕುಕ್ಕರ್ ಡಬ್ಬ ಹಾಕಿದ್ದೆ ಹಿಂಗ. ಸೊ ಅಲ್ಲಿ ಅಲ್ಲೇ ಬಿಚ್ಚ ಬಿದ್ದೈತಿ. ಅಲ್ಲಿ ಕೆಳಗೆ ಹುಡುಕಿಲ್ಲ ನಾನು, ಬರೀ ಬುಟ್ಟಿ ಒಳಗೆ ಹುಡುಕಿನ ಮತ್ತೆ ಮ್ಯಾಲೆ ಹುಡುಕೇನಿ. ಅದ್ರ ಇಲ್ಲಿ ಬುಟ್ಟಿ ಬಾಜುನ ಹುಡುಕಿರ್ಲಿಲ್ಲ, ಹಂಗ ಹಿಂಗ್ ಕಣ್ ಹಾಯಿಸಿದೆ, ಅಲ್ಲೇ ಬುಟ್ಟಿ ಬಾಜುಕನ ಇತ್ತು ನೋಡ್ರಿ, ಸಿಕ್ತು ಫೈನಲಿ. ಏನಪ್ಪಾ ಮಾಡೋದು, ಇನ್ನು ಒಂದ ಕುಕ್ಕರ್ ಯೂಸ್ ಮಾಡಂಗಾಗತ್ತಲ್ಲ, ಒಂದ ಕುಕ್ಕರ್ ವಿಜಿಲ್ ಮ್ಯಾಗನ ಏನ್ ಅಡಿಗೆ ಮಾಡ್ಬೇಕಲ್ಲ, ಹೆಂಗ್ ಮಾಡೋದಿನ್ನ, ಅದು ಸಪ್ರೇಟ್ ವಿಜಿಲ್ ತಗೊಂಬರ್ಬೇಕಾಗುತ್ತೇನೋ ಅಂತ ಹಿಂಗೆಲ್ಲ ಥಿಂಕ್ ಮಾಡಕಂತಿದ್ದೆ. ಸೊ ಫೈನಲಿ ಸಿಕ್ತು ನೋಡ್ರಿ. ಲೂಸ್ ಆಗೈತಂತ ಕಾಣತ್ತ, ಅಲ್ಲೇ ಇಟ್ಟಿನಲ್ಲ, ಸೊ ಅಲ್ಲೇ ಬಿಚ್ಚ ಬಿದ್ದೈತಿ. ಅದ್ಮೇಲೆ ಇಟ್ನೋ ಏನೋ ಎಸ್ ಇಟ್ಟಿನಿ ನೋಡ್ರಿ. ಉಪ್ಪಂತ ತಗೊಂಬರ್ಬೇಕಿತ್ತು, ಅಲ್ಲೇ ಅಂಗಡಿ ಹೋಗಿದ್ದೆ, ನೆನಪಾಗ್ಲಿಲ್ಲ ನೋಡ್ರಿ ಉಪ್ಪು ತರಕ. ನಿನ್ನೆ ಅನ್ಕೊಂಡಿನಿ ಇವತ್ತು ಶನಿವಾರ ಉಪ್ಪು ತಗೊಂಬರ್ಬಾರ್ದು, ನಾಳೆ ತಗೊಂಬರ್ಬೇಕಂತೇಳಿ. ಅನ್ವಿತಾ, ಈಗ ಹಿಂದಗಡೆ ಹೋಗಿ ಉಪ್ಪು ತಗೊಂಡ್ ಅಂಗಡಿಗೆ ಹೋಗಿ ಮತ್ತ ನಾಳೆ ಬೇಕಾಗತ್ ಬೆಳಗ್ಗೆ. ಅದ್ರ ಪುಡಿ ಉಪ್ಪು ಐತಿ, ಕಲ್ಲುಪ್ಪು ಯೂಸ್ ಮಾಡಕಂತೀವಲ್ಲ ಈಗ, ಹಂಗಾಗಿ ಕಲ್ಲುಪ್ಪು ಖಾಲಿ ಆಗೈತಿ, ಈಗ ಪುಡಿ ಉಪ್ಪು ಹಾಕಿ ಚಟ್ನಿ ಮಾಡಕಂತೀನಿ.
ತ್ರೀ ವಿಜಲ್ ಹೊಡಿತೀನಿ ನೋಡ್ರಿ. ನಾನು ಆಲೂಗಡ್ಡೆನ ತ್ರೀ ವಿಜಲ್ ಹೊಡಿಸ್ಕೊಂತೀನಿ, ಅದು ಕರೆಕ್ಟಾಗಿ ಕುದ್ದಿರ್ತಾವು. ಏನ್ ಮಾಡಕಂತೀನಿ ನೀತ? ಕ್ಲೀನ್ ಮಾಡಕಂತಿ? ಕ್ಲೀನ್ ಮಾಡಿ ಹಿಂದಗಡೆ ಹೋಗಿ ತಗೊಂಡ್ ಬಾ. ಆ ನೆನಪಾಗಿತ್ತಂದ್ರ ಅಲ್ಲಿ ಹೋಗಿ ತಗೊಂಡ್ ಬರ್ಬೋದಿತ್ತು.
ಬಟಾಟಿ ಪಲ್ಯ ಮಾಡಂಗಿಲ್ಲ,
ಬಟಾಟೆ ಹೋಗಿ ತಗೊಂಬಂದ್ ಇಲ್ಲಿಗ ಅಂಗಡಿಗೆ ಹೋಗಿ ಮಾಡಾಕ ತಗೊಂಬಂದಿನಿಲ್ಲ, ನಿನ್ ಸಮಾಧಾನ ತಗೊಂಬಂದಿನಿ. ಬಟಾಟೆ ಪಲ್ಯ ಬಟಾಟೆ ಪಲ್ಯ ಅಂತಿ ಅಂತೇಳಿ.
ನನ್ನ ಫೇವ್ರೇಟ್ ಅದು.
ಮೊನ್ನೆ ಲಾಸ್ಟ್ ವೀಕ್ನು ಆಲೂಗಡ್ಡೆ ಪಲ್ಯ ಮಾಡ್ಲಿಲ್ಲ. ಸೊ ಈ ವೀಕ್ನು ಬರೋ ಚಟ್ನಿ ಅಂದ್ರ ಬಟಾಟೆ ಪಲ್ಯ ಮಾಡಿಲ್ಲ ಮಮ್ಮಿ, ಬಟಾಟೆ ಪಲ್ಯ ಮಾಡಿಲ್ಲ ಮಮ್ಮಿ ಅಂತಾರ. ಸಂಡೆ ಬಂತಂದ್ರ ಮುಗೀತು, ಮಮ್ಮಿ ಏನ್ ಸ್ಪೆಷಲ್ ಏನ್ ಸ್ಪೆಷಲ್ ಏನು ಮಾಡಿಲ್ಲ ಏನ್ ಮಾಡಿಲ್ಲ ಏನ್ ಅಂತಂದು ನನ್ ಜೀವ ತಿಂದ್ ಜಿರಿ ಹರಿತಾರ. ಏನು ಸ್ಪೆಷಲ್ ಮಾಡ್ಲಿಲ್ಲ ಅಂದ್ರೆ ಮುಗ್ದ ಹೋತು, ನನ್ ಜೀವನ ತಿಂತಾರ ಅವತ್ತ ಇಡೀ ದಿನ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಂದು. ಈಗ ಚಟ್ನಿನ ಮಿಕ್ಸಿ ಮಾಡ್ಕೊಂಡಿದ್ದಾಯ್ತು. ಮಿಕ್ಸಿ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಚಟ್ನಿ ಮಾಡಬೇಕಾದ್ರೆ ಅಲ್ಪ ಸ್ವಲ್ಪ ಚೆಲ್ಲಿರತ್ತಲ್ಲ ಮಿಕ್ಸಿ ಮ್ಯಾಗ, ಸೊ ಆಗಿಂದಾಗ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಅಂದ್ರೆ ನೀಟಾಗಿ ಕ್ಲೀನ್ ಆಗ್ತೈತಿ. ಕೆಲಸ ಎಲ್ಲ ಮುಗುದಿಂದ ಕ್ಲೀನ್ ಮಾಡೋರಾಗ ಎಲ್ಲ ಡ್ರೈ ಆಗಿಬಿಡ್ತೈತಿ. ಸೊ ಅವಾಗಿನ್ನೂ ಎಕ್ಸ್ಟ್ರಾ ಟೈಮ್ ಹಿಡಿತೈತಿ ಕ್ಲೀನ್ ಮಾಡೋಕೆ. ಸೊ ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೂ ಟೈಮ್ ಸೇವ್ ಆಗ್ತೈತಿ ಮತ್ತು ಕೆಲಸನೂ ಈಸಿ ಅನಿಸ್ತೈತಿ. ಸೊ ಇದನ್ನ ಯಾವಾಗಲೂ ಫಾಲೋ ಮಾಡ್ತಿರ್ತೀನಿ ನಾನಂತೂ.
ಆಲೂಗಡ್ಡೆ ಕುದ್ದಿದಂತೂ ಆಯ್ತು. ಚಟ್ನಿನೂ ರುಬ್ಕೊಂಬಂದಿನಿ, ಈಗ ಒಗ್ಗರಣೆ ಹಾಕ್ಬಿಡ್ತೀನಿ. ಸೊ ನಿಮ್ ಮನ್ಯಾಗನು ಹಿಂಗ ಸಂಡೇ ಬಂತು ಅಂತಂದ್ರ ಏನು ಸ್ಪೆಷಲ್ ಮಾಡ್ಲಿಲ್ಲ ಅಂದ್ರ ನಿಮ್ ಮನ್ಯಾಗನು ನಿಮ್ ಮಕ್ಳು ಹಿಂಗ ಜೀವ ತಿಂತಾರೇನ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಮನ್ಯಾಗ ಬಿಡುದನ ಇಲ್ಲ. ಇನ್ನು ನಾಳೆಗೆ ಸಂಡೇ ಇರುತ್ತ, ನಾಳೆಗೆ ಏನ್ ಸ್ಪೆಷಲ್ ಮಾಡ್ತೀವಿ ಮಮ್ಮಿ, ಏನ್ ಮಾಡ್ತಿ ಅಂತಂದ್ ಕೇಳಕ್ ಚಾಲು ಮಾಡ್ತಾರ ನೋಡ್ರಿ. ಏನಾರ ಮಾಡ್ಲಿಲ್ಲ, ಅಕ್ಕಿ ನೆನೆ ಇಡೋದು ಮರ್ತೋಗ್ಬಿಟ್ಟೆ ಅಂತಂದ್ರ ಮುಗ್ದ ಹೋತು. ಒಂದೊಂದ್ಸಲ ಹಂಗ ಆಗಿರ್ತೈತಿ. ಒಟ್ಟು ಏನಾರ ಒಂದ್ ಸ್ಪೆಷಲ್ ಮಾಡ್ಕೊಟ್ಟಿರ್ತೀನಿ. ಹಿಂಗ್ ಮಾಡ್ತಾರೆ ನೋಡ್ರಿ. ಜಾಸ್ತಿ ಅಂತಂದ್ರ ದೋಸೆನ ಮಾಡಿರ್ತೀನಿ ಸಂಡೇ ಬಂತಂದ್ರ ಸ್ಪೆಷಲ್. ಹಿಂಗ ಪಡ್ಡು, ಇಡ್ಲಿ, ಬೇರೆ ಏನಾದ್ರು ಸ್ಪೆಷಲ್ ಮಾಡಿರ್ತೀನಿ.
ಅದು ಜಾಸ್ತಿ ದೋಸಾನ ಮಾಡ್ತೀನಿ.
ದೋಸಾನ ಮಾಡಿರ್ತೇನೆ, ಯಾಕಂದ್ರ ಎಲ್ಲರ ಫೇವ್ರೇಟ್ ಆ ದೋಸಾ. ಅರ್ವಿನ್ಗ ನನಗ ಮತ್ತ
ನಂಗೆ ಭಾಳ ಇಷ್ಟ.
ಅನ್ವಿತಾಗಂತೂ ಭಾಳ ಇಷ್ಟ.
ಅದು ಬಟಾಟಿ ಪಲ್ಯ ಇದ್ರೆ ಇನ್ನೂ ಭಾಳ ಇಷ್ಟ.
ಆಲೂ ಬಟಾಟೆ ಪಲ್ಯ ಇದ್ರೆ ಇನ್ನೂ ಭಾಳ ಇಷ್ಟ. ಚಟ್ನಿ ಏನ್ ಇವತ್ತೇನ್ ಅಳುಕಾಗ ಏನ್ ಮಾಡಲ್ಲ, ನೀರಂಗ ಅದಕ್ಕಾಗ ಮಾಡ್ತೀನಿ. ಯಾಕಂದ್ರ ನಾವ ಮೂರ ಮಂದಿಲ್ಲ, ತಮ್ಮನೂ ಊರಿಗೆ ಹೋಗ್ಯಾನ. ಸೊ ಮತ್ತ ಅಳಕಾಗ ಮಾಡಿ ಮತ್ತ ಚೆಲ್ಲುದ್ ಬೇಡ, ಹಸ್ಬೆಂಡ್ನು ತಿನ್ನಂಗಿಲ್ಲ.
ಮತ್ತ ಪಪ್ಪ ಪಪ್ಪ ಫೇವ್ರೇಟ್ ರೊಟ್ಟಿ.
ರೊಟ್ಟಿ ರೊಟ್ಟಿ ಒಂದ ನೋಡ್ರಿ ಅವ್ರಿಗೆ, ರೊಟ್ಟಿ ಬಿಟ್ರೆ ಏನು ಬೇಡ ಅವ್ರಿಗೆ.
ರೊಟ್ಟಿ ಬೇಕಂದ್ರ ಸಜ್ಜಕ.
ಸಜ್ಕ ಮುದ್ದಿ ಇಂಥದವ್ರದ್ದು.
ನಮ್ಗತೆ ಸ್ಪೆಷಲ್ ಸ್ಪೆಷಲ್ ತಿನ್ನಂಗಿಲ್ಲ.
ಹ್ಮ್ ಅದು ಮಸಾಲ ಡಬ್ಬಿ ತುಂಬ ಸರಿ ನಾ ತಗೊಂತ ಮತ್ತ ದಮ್ ಮನುಷ್ಯ ಒಂದ್ ಮಾಡೋದ್ರಿ ಇನ್ನೊಂದ್ ಕೆಲಸ ಹಚ್ತಾರ ಇವ್ರು. ಮಾಡಿವಿ ರೂಮ್ ಹಾಲು ಹಾಲು ಹಾಕಿಟ್ಟಿ.
ನಂಗ್ ದೋಸಾ, ನಂಗ್ ದೋಸಾ, ನಂಗ್ ದೋಸಾ, ದೋಸಾ.
ನಿನಗ್ ದೋಸೆ ಇಲ್ಲ, ನಾನು ಅನ್ವಿತ ಅಷ್ಟು ತಿಂತೇವೆ ಮಾಡ್ಕೊಂಡು.
ಯಾಕ?
ನಿನಗಿಲ್ಲಪ್ಪ, ನೀ ಹೇಳಿದ್ ಮಾತ್ ಕೇಳಲ್ಲ ಬಿಡಲ್ಲ. ನೋಡ್ ಬಂದ್ ನೋಡ್ರಿ, ನೀನ್ ಕೊಡಂಗಿಲ್ಲ, ಅಲ್ಲಿ ಹೋಗಿ ಕ್ಯಾಮ್ರಾ ಆಫ್ ಮಾಡಕತ್ತಾನ.
ನಂಗೂ ಬೇಕಾ?
ನಿನಗೆ ಯಾಕೆ ಕೊಡ್ಬೇಕು? ಹೌದು ಹಾ ರೀ.
ನಂಗೆ ಬೇಕಾ? ಹೊಸ ಹಂಚ ಯಾವಾಗ?
ನೋ ನೋ ನೋ. ಇವತ್ತ ಇವತ್ತ ಒಂದ್ ಹೊಸ ಹಂಚ್ಮೇಲೆ ದೋಸೆ ಮಾಡ್ತೀನಿ ನೋಡು. ಹಂಗ ಹೆಂಗ ಮಾತಾಡಕತ್ತಿಲ್ಲ, ಮರ್ವಿನ್ ಕ್ಯಾಮ್ರಾ ಬಂದ್ ಮಾಡ್ಬಿಟ್ಟ ನೋಡ್ರಿ. ಬಂದೈತಂತ ಹೇಳ್ತಾನ. ಏನ್ ಮಾತಾಡಕತ್ತಿದ್ನ ಏನ ವ್ಲಾಗಿಗೆ.
ಸಾಕು ಕೊಡಂಗಿಲ್ಲ.
ನಾನ್ ನಿಮ್ಗೆ ದೋಸೆ ಮಾಡ್ಕೊಡಲ್ಲ.
ಹಾ, ಭಾಳ ಮಜಾ ಉಂಟ.
ಸೊ ಇವತ್ತು ಹೊಸ ಹಂಚ ಸೀಸನಿಂಗ್ ಮಾಡ್ಬೇಕು ಫ್ರೆಂಡ್ಸ್, ಹಂಗ ಡೈರೆಕ್ಟ್ ಯೂಸ್ ಮಾಡಬಾರ್ದು. ತುಂಬಾ ತೊಳಿಬೇಕು, ಇದು ಮಾಡ್ಬೇಕು
ಮಮ್ಮಿ, ಇದ್ರಾಗ ದೋಸಾ ಮಸ್ತ್ ಆಗುತ್ತಂತ.
ನೋಡಿ ಫ್ರೆಂಡ್ಸ್. ಇದ ಎಲ್ಲಿ ತಗೊಂಬಂದಿದ್ದ ಅಂತಂದ್ರ ಕೊಲ್ಲಾಪುರ ಟ್ರಿಪ್ ಹೋಗಿದ್ದಲ್ಲ ಮಹಾರಾಷ್ಟ್ರಕ್ಕ, ಸೊ ಅಲ್ಲಿ ತಗೊಂಬಂದಿದ್ ನೋಡ್ರಿ.
ಮಹಾರಾಷ್ಟ್ರ.
ಯೂಸನ ಮಾಡಿಲ್ಲ, ಅಂದ್ರ ಸೀಸನಿಂಗ್ ಮಾಡ್ಬೇಕಲ್ಲ ಯೂಸ್ ಮಾಡೋಕ್ಕಿಂತ ಮೊದಲ ಇದನ್ನೆಲ್ಲ ಪಳಗಿಸ್ಬೇಕು. ಸೊ ಹಂಗಾಗಿ ಯೂಸ್ ಮಾಡಿಲ್ಲ. ದೋಸೆ ಅಂತ ಪಳಗ್ಸೋಣ ಅಂತ ಅನ್ಕೊಂಡಿನಿ. ನೋಡ್ರಿ ಅರವಿಂದ್ ತಿಕ್ಕಾಕಂತ ಬಿಡೋ ಅರವಿಂದ್, ಬಿಡ ಅಂದೆ. ಮಾಡನಿದ್ ಮಾಡಪ್ಪ ಸಾಕ್ ನನಗ. ನೀವು ತನ್ನಗ ಸುಮ್ಮನೆ ಇದ್ರ ನಂಗ ಅದ ಅನ್ನೋ ದೊಡ್ಡ ಪುಣ್ಯ. ಅರವಿಂದ್ ಬಿಡು ಬಿಡು ಬಿಡು. ನೋಡ್ರಿ ಹೇಳಿದ್ ಮಾಡಂಗಿಲ್ಲ. ಈಗ ನೋಡಿ ತನ ತಗೊಂಡ್ ತುಳ್ಯಾಕತನ.
ಅಮ್ಮಿ, ಯೂಟ್ಯೂಬ್ ಒಳಗ ನೀ ತೋರಿಸಿಲ್ಲ ನಮ್ಮ ಗಿಡ ಎಷ್ಟು ದೊಡ್ಡ ಆಗ್ಯಾವ.
ಹ್ಮ್ ಮಳಿ ದೊಡ್ಡ ಆಗಿರ್ಬೇಕ್ ಮತ್ತ. ಹ್ಮ್ ಇದು ಒಣಗ್ ಹೋಗಿತ್ ನೋಡಿ, ಎಲ್ಲ ಎಷ್ಟ್ ಚಂದ ಬಂದೈತಿ ಎಲಿ. ಇದು ಬಟ್ಲಿ ತಗೊಂಡ್ ನಾವ್ ಆತ ಒಳಗಡೆ ಅನ್ವಿತಾ
ಒಂದ್ ಒಂದ್ ಹರಿಬಾರ್ದ ಅರಿವಿನ ಅದನ್ನ ಒಂದಿಗೆ.
ನನಗೆ ಧರ್ಮ. ಇದು ದಾಸವಾಳ ಗಿಡ ನೋಡ್ರಿ, ಯಾವಾಗ ಹೂವ ಬಿಡ್ತೈತೋ ಏನ.
ಹೂವ ಮಮ್ಮಿ, ಇದೇನದು?
ಎಲ್ಲೈತಿ ಹುಳ ಅದ.
ವಾ ಹುಳ.
ಒಂದ್ ಕಡೆ ಸೈಡ್ ಹಾಕ ತಾಟ್ ತುಂಬಾ ಹಾಕ್ಬೇಡ, ಮತ್ ಸಿಪ್ಪಿ ಸುಲುದು ನೋಡ್ರಿ. ಆಲೂಗಡ್ಡೆ ಸಿಪ್ಪಿ ಸುಲ್ಯಾಕಂತ ಅರವಿಂದ, ಮಮ್ಮಿ ನಾನು ಸುಲಿತೀನಿ ಅಂತೇಳಿ. ಚಂದಾಗ ನೀಟಾಗ ಸುಲಿ ನೋಡ್ರಿ. ಈಗ ಮಸ್ತ್ ಚಟ್ನಿ ರೆಡಿ ಆಯ್ತು, ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಉಳ್ಳಾಗಡ್ಡೆ ಟೊಮೆಟೊನು ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ನೋಡ್ರಿ ಉದ್ದುದ್ದಾಗ ಹಿಂಗೆ ಸೀಳ್ಕೊಂಡಿನಿ. ಅಂದ್ರೆ ಖಾರ ಇರ್ತೈತಲ್ಲ, ಮಕ್ಕಳೆಲ್ಲ ತಿನ್ನಂಗಿಲ್ಲ. ಸೊ ಎಂಥರ ದೊಡ್ಡರನ್ನ ತಿನ್ನಂಗಿಲ್ಲ. ಸೊ ತೆಗೆದಿಡಕ್ಕೆ ಈಸಿ ಆಗಲಿ ಅಂತೇಳಿ ಹಿಂಗೆ ಉದ್ದುದಾಗ ಸೀಳ್ಕೊಂಡೆ ನೋಡ್ರಿ. ಒಗ್ಗರಣೆ ಹಾಕ್ಬೇಕು ಈಗ. ಎಣ್ಣೆ ಕೈಯಾಕ ಇಟ್ಟೇನಿ. ನೋಡ್ತಾ ಇರ್ಬೋದು, ಮಸ್ತ್ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಪಲ್ಯನೂ ರೆಡಿ ಆಯ್ತು.
ನೋಡ್ರಿ ಫ್ರೆಂಡ್ಸ್, ನಾನು ನೈಟ್ ಮಾಡಿರುವಂಥ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಇಷ್ಟು ಉಳ್ದೈತಿ. ಸೊ ಇದನ್ನ ಬಿಸಿ ಮಾಡಿ ಇಡಕಂತೀನಿ, ಅಂದ್ರೆ ಮಧ್ಯಾಹ್ನಕ್ಕೆ ರೊಟ್ಟಿ ಜೊತೆ ತಿನ್ನಾಕ ಬರ್ತೈತಿ. ಸಾಂಬಾರು, ಬೇಳೆ ಸಾಂಬಾರು. ಸೊ ಇದು ಇಷ್ಟು ಉಳ್ದೈತಿ ನೋಡ್ರಿ, ಬಿಸಿ ಮಾಡಕ್ಕೆ ಇಟ್ಟೇನಿ. ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಮಾಡಲ್ಲ ಮಕ್ಳು ಅನ್ನ ಸಾಂಬಾರು ಉಣ್ಲೇ ಇಲ್ಲ. ಸೊ ಹಂಗಾಗಿ ಇಷ್ಟ್ಕೊಂಡ ಉಳ್ದೈತಿ ನೋಡ್ರಿ. ಬರೀ ರೊಟ್ಟಿನ ತಿಂದ್ರ. ಫೇವ್ರೇಟ್ ಪಲ್ಯ ಮಾಡಿದ್ವಿ ಅಂತಂದ್ರ ಆ ಬರೀ ರೊಟ್ಟಿನ ತಿಂತಾರ. ಅದು ಫೇವ್ರೇಟ್ ಪಲ್ಯ ಇಲ್ಲ ಅಂದ್ರೆ ಬರೀ ಅನ್ನನ ಉಣ್ತಾರ ನೋಡ್ರಿ, ಹಿಂಗ್ ಮಾಡ್ತಾರ ಹುಡುಗರು. ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತ ಮನೆ ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಹತ್ತಿಟ್ಟು ಸ್ನಾನ ಮಾಡ್ಕೊಂಡು ಈಗ ದೇವ್ರಿಗೆ ದೀಪ ಹಚ್ಚಕತ್ತಾಳ.
ನೀವು ಊದಿನ ಕಡ್ಡಿ ಖಾಲಿ ಆಗ್ಯಾವ.
ಕಲೆಗ್ಯಾವ ಇಲ್ಲಿ ಮ್ಯಾಗ ಅದಾವ ಏನ್ ಮಾಡ್ಯಾವ. ಹ್ಮ್ ಡಬ್ಬಿಗೆ ಹಾಕವಕ್. ಹಾ ಬಂದ್ಲಪ್ಪಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪಲ್ಯ ಮಾಡುವಾಗ ನಾನು ಸ್ನಾನಕ್ಕೆ ನೀರು ಇಟ್ಕೊಂಡೆ. ಪಲ್ಯ ಮಾಡುವಾಗ ನೀರು ಕಾದು ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಈಗ ಬ್ಲಾಗ್ ಕಂಟಿನ್ಯೂ ಮಾಡಕಂತೀನಿ. ಈಗ ದೋಸೆ ಮಾಡಬೇಕು. ದೋಸೆ ಮಾಡ್ಕಂತ ಮೊದಲ ಹೇಳಿನಲ್ಲ, ನಾವು ಹೊಸ ಹಂಚು ಏನ್ ತಗೊಂಬಂದಿರ್ತಲ್ಲ ದೋಸೆ ಹಂಚು, ಸೊ ಅದನ್ನ ಸೀಸನಿಂಗ್ ಮಾಡ್ಕೋಬೇಕು, ಸ್ವಲ್ಪ ಪಳಗಿಸ್ಕೋಬೇಕು. ಅಂದ್ರೆ ದೋಸೆ ಚೆನ್ನಾಗಿ ಬರ್ತಾವ ಅಂತ. ಮಾಮೂಲಿ ರೊಟ್ಟಿ ಹಂಚು ಮತ್ತ ಚಪಾತಿ ಮಾಡಕ್ಕೆಲ್ಲ ಹಂಚು ತಗೊಂಡ್ಬರ್ತೀವಲ್ಲ, ಅವೆಲ್ಲ ಹಂಗ ಸ್ವಲ್ಪ ಸ್ವಚ್ಛ ತೊಳೆದು ಮಾಡಿದ್ರೆ ಬರ್ತಾವು. ದೋಸೆನ ಬರಂಗಿಲ್ಲ ಅಂತಂತ ಹೇಳ್ತಾರ. ಸೊ ಹೊಸ ದೋಸೆ ಹಂಚು ತಗೊಂಡ್ ಬಂದಾಗ ದೋಸೆ ಮಾಡೋಕ್ಕಿಂತ ಮೊದಲ ಸ್ವಲ್ಪ ಸೀಸನಿಂಗ್ ಮಾಡಿ ಆಮೇಲೆ ಯೂಸ್ ಮಾಡ್ಬೇಕಂತ ನೋಡ್ರಿ. ಈಗ ಕಾಯಕ್ ಇಟ್ಟಿನಿ ಚೆನ್ನಾಗಿ ಹಂಚನ. ಸೊ ಫಸ್ಟ್ ಇದಕ್ಕ ಈಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಎಲ್ಲಾ ಕಡೆ ಸ್ಪ್ರೆಡ್ ಮಾಡೋಣ. ಈಗ ಚೆನ್ನಾಗಿ ಬಿಸಿ ಆಗ್ಬೇಕು, ಫುಲ್ಲು ಉಗ ಬರ್ಬೇಕು ನೋಡ್ರಿ. ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೇನ ಇದೆಲ್ಲ ಸ್ವಲ್ಪ ಪ್ರಾಸೆಸ್ ಎಲ್ಲ ಮುಗಿಸ್ಕೊಳಕ. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ತಗೊಂಬಂದಿದ್ ಒಟ್ಟ ಮಾಡಕನ ಆಗಿರಲ್ಲ. ಅಂದ್ರೆ ಹಳೇದು ದೋಸೆ ತವಾ ಐತಲ್ಲ, ಅದು ಚೆನ್ನಾಗನ ಐತೆ, ಅದ್ರಾಗುನು ದೋಸೆ ಚೆನ್ನಾಗನ ಬರ್ತಾವು. ಸೊ ಹಂಗಾಗಿ ಬರ್ತಾವಲ್ಲ ಅಂತಂದ್ ಅದ್ರಾಗ ಮಾಡ್ತಿದ್ದೆ. ಲಾಸ್ಟ್ ವೀಕು ಸಂಡೇ ಮಾಡಿರುವಂತ ಬ್ಲಾಗ್ ಒಳಗ ದೋಸೆ ಮಾಡಿದ್ದೆ. ಸೊ ಆ ಬ್ಲಾಗ್ ನೋಡಿ ಸ್ವಲ್ಪ ವೀವರ್ಸ್ ಇದಕ್ಕೂ ಮೊದ್ಲುನು ಮಾಡಿದ್ರು, ಇದು ಇವಾಗ ಅಂತ ಅಲ್ಲ. ನಾನ್ ಸ್ಟಿಕ್ ತವಾ ಯೂಸ್ ಮಾಡಬಾರ್ದು ಅಕ್ಕ, ಹೆಲ್ತ್ಗೆ ಒಳ್ಳೇದಲ್ಲ. ಕಬ್ಬಿಣದ್ದು ಅಥವಾ ಸ್ಟೀಲ್ದು ತವಾ ಬರ್ತಾವ ನೋಡ್ರಿ, ಸೊ ಅವನ್ನ ಯೂಸ್ ಮಾಡ್ರಿ ಅಂತ. ಬೀಡಿನೂ ಬರ್ತಾವು, ಸೊ ಅವನ್ನ ಯೂಸ್ ಮಾಡ್ರಿ, ನಾನ್ ಸ್ಟಿಕ್ ಯೂಸ್ ಮಾಡ್ಬೇಡ್ರಿ ಅಂತೇಳಿ. ಸೊ ಇದಕ್ಕೂ ಮೊದ್ಲುನು ಹಾಕಿದ್ರು ಬ್ಲಾಗ್ನಾಗ. ಸೊ ನಾ ಅಂದ್ರ ಅದು ಆಯ್ತು ಹದ್ಮೂರ್ ವರ್ಷ ಆಯ್ತು ಆ ದೋಸೆ ತವಾ ತಗೊಂಡು, ಅದಕ್ಕೂ ಮ್ಯಾಗನ ಆಗೈತಿ. ನಾನ್ ಸ್ಟಿಕ್ ಎಲ್ಲ ಕಿತ್ಕೊಂಡ್ ಹೋಗೈತಿ. ಈಗ ಅಂಕರ್ ಅದು ನಾನ್ ಸ್ಟಿಕ್ ಇಲ್ಲ ಅಂತ ನಾ ಹೇಳ್ಬೋದು. ನಾನ್ ಸ್ಟಿಕ್ ಲೇಯರ್ ಇರುತ್ತಲ್ಲ ಅದು. ಸೊ ನಾನ್ ಸ್ಟಿಕ್ ತವಾ ಯೂಸ್ ಮಾಡಬಾರ್ದು ಅಂತ ಹೇಳಿ ಇದನ್ನ ತಗೊಂಡ್ ಬಂದೇನಿ. ಕೊಲ್ಲಾಪುರಕ್ಕೆ ಹೋದಾಗ ಯೂಸ ಮಾಡಿರಲ್ಲ, ಸೊ ಇವತ್ತಿಂದ ಯೂಸ್ ಮಾಡಿದ್ರಾಯ್ತು ಅಂತೇಳಿ.
ಈಗ ಸೀಸನಿಂಗ್ ಮಾಡ್ಕೊಳಕಂತೀನಿ ನೋಡ್ರಿ. ಈಗ ಆಗೈತಿ, ಆಫ್ ಮಾಡ್ಕೊಂತೀನಿ. ಸ್ವಲ್ಪ ಆರ್ಲಿ, ಮತ್ತ ತೊಳೆದು ಮತ್ತೊಮ್ಮೆ ಎಣ್ಣೆ ಹೆಚ್ಚು ಮಾಡೋಣ ಅಂತ. ಸೊ ಈಗ ನೋಡ್ರಿ ಚೆನ್ನಾಗಿ ತೊಳ್ಕೊನು. ಏನರ್ರಿ
ಮಾಡ್ದಿ
ಈಗ ಇದು ಮಾಡಕ್ ಹೊಂತೀನಿ, ನಾನು ತೊಳ್ಯಾಕ ಅಂತೀನಿ, ಮಾಡ್ಬೇಕು ಈಗ.
ದೋಸಾ.
ಈಗ ಮಾಡ್ತೀನಿ ದೋಸಾ ನೋಡ್ರಿ. ತೊಳ್ಕೊಂಬಂದಿಂದ ಮತ್ತೆ ಈಗ ಗ್ಯಾಸ್ ಸ್ಟವ್ ಮೇಲೆ ಇಡಾಕಂತೀನಿ. ಸೊ ನೀರಿನ ಅಂಶ ಎಲ್ಲ ಹೋಗ್ಲಿ ನೋಡ್ರಿ. ಎಣ್ಣೆ ಹಚ್ಬೇಕು, ನೋಡ್ಬೇಕು ದೋಸೆ ಹೆಂಗ್ ಬರ್ತಾವಂತ. ಸೊ ಚಲೋ ಬರ್ಲಿಲ್ಲ ಅಂದ್ರ ಏನ್ ಮಾಡೋದು, ಹಳೆ ದೋಸೆ ತವ ಐತಲ್ಲ ಅದ್ರಾಗ ನಾ ಮಾಡೋದು ದೋಸೆ. ಸೊ ಈಗ ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ತೀನಿ. ಉಳ್ಳಾಗಡ್ಡೆ ಹಾಕಿ ಚೆನ್ನಾಗಿದ್ರ ಹುರಿನು ಈ ಹಂಚಿನಾಗ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ಬೇಕು. ಇದೇ ರೀತಿ ಟೂ ಟೈಮ್ ಮಾಡ್ತೀನಿ. ಈಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೊಳ್ಕೊಂಡ್ ಬರ್ತೀನಿ. ಮತ್ತ ಇಲ್ಲೊಂದಿಷ್ಟು ಅದ ಉಳ್ಳಾಗಡ್ಡಿ, ಸೊ ಇವೊಂದಿಷ್ಟು ಇನ್ನೊಮ್ಮೆ ಹಾಕಿ ಫ್ರೈ ಮಾಡ್ಕೊಂಡು ಚೆಲ್ಲಿ ದೋಸೆ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಬರ್ತಾವೋ ಇಲ್ವೋ ಅಂತೇಳಿ. ಬಂದ್ರ ಸಾಕಾಗೈತಿ, ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದಪ್ಪ ಅಂತ ಅನ್ಸಕತೈತಿ. ಬರ್ಬೋದಂತ ಅನ್ಕೊಂತೀನಿ, ನೋಡೋಣ ಏನಾಕೈತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮತ್ತೊಮ್ಮೆ ತೊಳ್ಕೊಂಡ್ ಬಂದೆ. ತೊಳ್ಕೊಂಡ್ ಬಂದು ಈಗ ಎಣ್ಣೆ ಹಚ್ಚೇನಿ. ಈಗ ಮತ್ತೊಮ್ಮೆ ಈಗ ಒಂದಿಷ್ಟು ಉಳ್ಳಾಗಡ್ಡೆ ಹಾಕಿ ಮತ್ತೊಮ್ಮೆ ಫ್ರೈ ಮಾಡ್ಕೊಂಡನು. ಇದು ಬಂದು ಐರನ್ ತವಾ ನೋಡ್ರಿ ಫ್ರೆಂಡ್ಸ್, ನಾನ್ ಸ್ಟಿಕ್ ಮತ್ತು ಐರನ್ ತವಾ ಮತ್ತು ಬೀಡಿಂದ. ಸೊ ಮೂರ್ ಟೈಪ್ ಸಿಗ್ತೈತಿ. ವೇಟ್ ಐತಿ ಸಿಕ್ಕಾಪಟ್ಟೆ. ಇದಕ್ಕಿಂತ ವೇಟ್ ಬೀಡಿಂದ ಇರುತ್ತಂತಂದು ಹೇಳ್ತಾರ. ಸೊ ಅದು ಸಿಕ್ಕಾಪಟ್ಟೆ ವೇಟ್ ಇರ್ತೈತಿ. ಮತ್ತೆ ಇದು ದಪ್ಪ ದಪ್ಪ ಇರ್ತೈತಿ ಬೀಡಿಂದ. ಸೊ ಇವತ್ತಿನ ಬ್ಲಾಗ್ ಒಳಗ ಕಂಪ್ಲೀಟ್ ಆಗಿ ಆ ಕಬ್ಬಿಣದ ಹಂಚನ್ನ ಯಾವ ರೀತಿ ನಾವು ಪಳಗ್ಸೋದು ಅಂತೇಳಿ ಶೇರ್ ಮಾಡ್ಕೊಳಕ್ ಅಂತೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಕೂಡ ಹೇಳ್ರಿ. ನಾನು ಇದ ಫಸ್ಟ್ ಟೈಮ್ ಮಾಡಕ್ಕಂತಿರೋದು ಹೇಳ್ಬೇಕು ಅಂತಂದ್ರ, ಇಷ್ಟು ದಿನ ನಾನ್ ಸ್ಟಿಕ್ ಯೂಸ್ ಮಾಡಿಲ್ಲ. ಸೊ ಹಂಗಾಗಿ ಒನ್ ಟೈಮ್ನು ಮಾಡಿರ್ಲಿಲ್ಲ. ಮತ್ತಿನ್ನದು ರೊಟ್ಟಿ ಹಂಚು ಮತ್ತು ಚಪಾತಿ ಎಲ್ಲ ಮಾಡ್ತೀವಲ್ಲ, ಅದು ಕಬ್ಬಿಣದ, ಆಕ್ಚುಲಿ ಕಬ್ಬಿಣದ ಹಂಚುಗಳನ್ನ ನಾವು ಯೂಸ್ ಮಾಡ್ಬೇಕಂತ, ಆರೋಗ್ಯಕ್ಕೆ ಒಳ್ಳೇದಂತ. ಸೊ ಇದು ಫಸ್ಟ್ ಟೈಮು ದೋಸೆ ಹಂಚನ್ನ ಕಬ್ಬಿಣದ್ದು ತಗೊಂಡ್ಬಂದು ಪಳಗ್ಸಕಂತೀನಿ. ನೋಡ್ಬೇಕು ದೋಸೆ ಹೆಂಗ್ ಬರ್ತಾವ ಅಂತ, ಚಲೋ ಬರ್ತಾವೋ ಇಲ್ಲೋ ಅಂತಂದು. ಚಲೋ ಬರ್ಲಿಲ್ಲ ಅಂದ್ರೆ ಮತ್ತೆ ಬೇರೆ ಏನಾದ್ರು ಟಿಪ್ಸ್ ಹೇಳ್ರಿ, ನೋಡೋಣ.
ಇವು ಫುಲ್ ಕರಗ್ಲಾಗ್ಬೇಕು ನೋಡ್ರಿ ಉಳ್ಳಾಗಡ್ಡೆ ಅದಲ್ಲ, ಇವು ಫುಲ್ ಕರ್ಗಾಗಬೇಕು. ಈಗ ಟೂ ಟೈಮ್ ಮಾಡೀನಿ. ಫಸ್ಟ್ ಎಣ್ಣೆ ಹಚ್ಚಿ ಚೆನ್ನಾಗಿ ಬಿಸಿ ಮಾಡ್ಕೊಂಡು ತೊಳ್ಕೊಂಬಂದಿನಿ. ಮತ್ತೆ ಇನ್ನೊಮ್ಮೆ ಎಣ್ಣೆ ಹಚ್ಚಿ ಉಳ್ಳಾಗಡ್ಡೆ ಹಾಕಿ ಫ್ರೈ ಮಾಡಿ ಮತ್ತೊಮ್ಮೆ ತೊಳ್ಕೊಂಬಂದಿನಿ. ಇದು ಮೂರನೇ ಟೈಮಿಗೆ ನಾನು ಮಾಡಕ್ಕಂತಿರೋದು ನೋಡ್ರಿ ಫ್ರೆಂಡ್ಸ್. ಉಳ್ಳಾಗಡ್ಡೆ ಈಗ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ಸೊ ಈ ದೋಸೆ ಹಂಚಿನ ಮ್ಯಾಗ ಸೊ ನೋಡ್ತಾ ಇರ್ಬೋದು, ಹಿಂಗೆ ಹುಗ್ಗಿ ಬರ್ಬೇಕು ನೋಡ್ರಿ. ಹಿಂಗೆ ಹುಗ್ಗಿ ಬರೋ ಮಟ್ಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇವನ್ನ ಉಳ್ಳಾಗಡ್ಡೆ ಈಗ ತೆಗಿಯೋನು. ಓಕೆ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡೆ ತೆಗೆದಿದ್ದಾಯ್ತು. ತೆಗೆದಿಂದ ಈಗ ತೊಳೆದ್ ಬೇಡ. ಸೊ ಈ ಒಂದು ಬಟ್ಟೆ ತಗೊಂಡು ಒರ್ಸ್ಕೊಂಡ್ಬಿಡೋಣ. ಒರ್ಸ್ಕೊಂಡು ಈಗ ದೋಸೆ ಹಾಕೊಂಡು ಫ್ರೆಂಡ್ಸ್, ಫಸ್ಟ್ ದೋಸೆ ನೋಡೋಣ ಹೆಂಗ್ ಬರುತ್ತಂತ. ಚೆನ್ನಾಗಿ ಎದ್ರ ಸಾಕು. ಸೊ ಇವಾಗ ಕಂಪ್ಲೀಟ್ ಆಗಿ ಐರನ್ ತವನ ಸೀಸನಿಂಗ್ ಮಾಡಿದ್ದಾಯ್ತು. ಸೊ ಈಗ ಫಸ್ಟ್ ದೋಸೆ ಹಾಕಕಂತೀನಿ ನೀವು ದೋಸೆ ತವದೊಳಗ. ನೋಡೋಣ ಫಸ್ಟ್ ದೋಸೆ ಹೆಂಗ್ ಬರುತ್ತಂತ. ಚೆನ್ನಾಗಿ ಬರ್ಬೋದು ಅಂತ ಅನ್ಕೊಳಕಂತೀನಿ. ವಾವ್, ನೋಡ್ರಿ ಚೆನ್ನಾಗಿ ಬರಕಂತವು. ವಾವ್, ಮಸ್ತ್ ಬಂತ್ ನೋಡ್ರಿ ಫ್ರೆಂಡ್ಸ್ ಫಸ್ಟ್ ದೋಸೆ ನೋಡ್ತಾ ಇರ್ಬೋದು. ಅಂತೂ ಫಸ್ಟ್ ಟೈಮ್ ಮಾಡಿರೋ ಅಂತಹ ನ್ಯೂ ದೋಸೆ ಅಥವಾ ಸೀಸನಿಂಗ್ ಸಕ್ಸಸ್ಫುಲ್ ಆಯ್ತು. ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟ್ ಚೆನ್ನಾಗ್ ಬಂದೈತಿ. ಎಷ್ಟ್ ಚೆನ್ನಾಗ್ ಬರುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ದೆ ನಾನು, ಅಂತೂ ಚೆನ್ನಾಗ್ ಬಂತು. ಸೊ ಇದೇ ರೀತಿ ನೀವು ಮಾಡ್ರಿ. ನೀವು ಫಸ್ಟ್ ಟೈಮ್ ಮಾಡಕ್ ಅಂತಿದ್ದೆ ಅಂದ್ರ ನೀವು ದೋಸೆ ತವಾನ ಇದೇ ರೀತಿ ಸೀಸನಿಂಗ್ ಮಾಡ್ರಿ. ಐರನ್ ತವಾನ ಆದಷ್ಟು ಐರನ್ ತವಾಗಳನ್ನ ಯೂಸ್ ಮಾಡ್ರಿ, ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡ್ಬೇಡ್ರಿ. ನಾನು ಎಷ್ಟು ದಿನ ಯೂಸ್ ಮಾಡ್ಬಿಟ್ಟೇನಿ, ಮತ್ತ ಐತಲ್ಲ ಏನ್ ಮಾಡೋದು ಅಂತಂದು. ಹದ್ಮೂರ್ ವರ್ಷ ಆಗಿ ಅದೆಲ್ಲ ಏನೆಲ್ಲ ಯೂಸ್ ಮಾಡಿ ಎಲ್ಲ ನಾನ್ ಸ್ಟಿಕ್ ಲೇಯರ್ ಎಲ್ಲ ಕಿತ್ಕೊಂಡು ಹೋಗಿರ್ತೈತಿ ಅಂತ ಯೂಸ್ ಮಾಡಿದೆ. ಚೆನ್ನಾಗಂತೂ ಬರಕಂತ ದೋಸೆ. ನೋಡೋಣ ಈಗ ಎರಡನೇ ದೋಸೆ ಹಾಕಿನಿ, ಇದು ಹೆಂಗ್ ಬರುತ್ತಂತ. ಮಸ್ತ್ ಬರಕಂತವು. ಕಲರ್ ವೈಸ್ ಕೂಡ ನೋಡ್ತಾ ಇರ್ಬೋದು ಎಷ್ಟ್ ಚಂದ ಬರಕಂತವ ಅಂತೇಳಿ. ಮತ್ತ ಅವಲಕ್ಕಿನೂ ಮನ್ಯಾಗ ಖಾಲಿ ಆಗಿನ ನಾನು ಅವಲಕ್ಕಿನೂ ಹಾಕಿಲ್ಲ ನಾನು ನೈಟ್ ರುಬ್ಬುವಾಗ. ಅನ್ನ ಇತ್ತು, ಸೊ ಅನ್ನ ಹಾಕಿ ರುಬ್ಕೊಂಡಿನಿ. ಅವಲಕ್ಕಿ ಇಲ್ಲ ಅಂತಂದ್ರೆ ಅನ್ನ ಹಾಕಿರ್ತೀನಿ ನೋಡ್ರಿ. ಲಾಸ್ಟ್ ವೀಕ್ ಒಬ್ರು ವ್ಯೂವರ್ಸ್ ಕಮೆಂಟ್ ಹಾಕಿದ್ರು, ದೋಸೆ ಕೆಂಪಗ್ ಬರ್ಬೇಕು ಅಂತಂದ್ರ ಕಡಲೆಬೇಳೆ ಹಾಕಿ ಅಕ್ಕ ಕೆಂಪಗ್ ಬರುತ್ತ ಅಂತೇಳಿ. ಸೊ ನೋಡ್ರಿ, ನಾನು ಕಡಲೆಬೇಳೆನೂ ಹಾಕಿಲ್ಲ, ಮತ್ತ ಅನ್ನ ಹಾಕಿ ರುಬ್ಕೊಂಡೇನಿ, ಅದ ಚೆನ್ನಾಗ್ ಬಂದವು.
ಮೂರನೇ ದೋಸೆ ಹಾಕಿದೆ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ. ಕಡಲೆಬೇಳೆ ಹಾಕಿಲ್ಲ ನಾನು, ಅನ್ನ ಹಾಕಿ ರುಬ್ಕೊಂಡೇನಿ ಹಿಟ್ಟು ರುಬ್ಬುವಾಗ. ಅವಲಕ್ಕಿ ಹಾಕಿರ್ತಿದ್ದೆ ಪ್ರತಿ ಸಲನು. ಆ್ಯಂಡ್ ಇನ್ನೊಂದೇನಂದ್ರ ಫ್ರೆಂಡ್ಸ್, ದೋಸೆ ಮುದ್ದಿ ಮುದ್ದಿ ಬರಕಂತಿತ್ತು ಅಂತ ಅಂದ್ರ ಕೆಳಗೆ ಎಣ್ಣೆ ಹಚ್ಚಬೇಡ್ರಿ, ಹಂಗ ದೋಸೆ ಹಾಕ್ರಿ, ಎಣ್ಣೆ ಹಚ್ಚಲಾರ್ದ ಮ್ಯಾಲ ಎಣ್ಣೆ ಹಾಕ್ರಿ, ಅವಾಗ ದೋಸೆ ಮುದ್ದಿ ಮುದ್ದಿ ಬರಂಗಿಲ್ಲ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ದೋಸೆ ಎಷ್ಟು ಈಸಿಲಿ ಮ್ಯಾಗ ಎಳಕಂತಾವ ಅಂತೇಳಿ. ಸೊ ಮಸ್ತ್ ಬರಕಂತಾವ ಅಂತ ಹೇಳ್ಬೋದು ನೀವು ದೋಸೆ ಐರನ್ ತಗೋದವಾಗ. ಸೊ ಇವತ್ತಿನ ಬ್ಲಾಗ್ ಒಳಗಂತೂ ನೀವು ದೋಸೆ ಐರನ್ ತವಾ ತಗೊಂಡ್ಬಂದಾಗ ಮೊದಲು ಯಾವ ರೀತಿ ನಾವು ಸೀಸನಿಂಗ್ ಮಾಡಿ ಯೂಸ್ ಮಾಡ್ಬೇಕು ಅಂತೇಳಿ ಕಂಪ್ಲೀಟ್ ಆಗಿ ಶೇರ್ ಮಾಡ್ಕೊಂಡೇನಿ. I hope ಈ ಬ್ಲಾಗ್ ಎಲ್ಲರಿಗೂ ನೋಡ್ತಿರುವಂತಹ ವ್ಯೂವರ್ಸ್ಗೆ ಯೂಸ್ಫುಲ್ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಯೂಸ್ಫುಲ್ ಆಗಿದ್ರೆ ಗೊತ್ತಲ್ಲ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ನನ್ನಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. ಸೊ ನಾನಂತೂ ಫಸ್ಟ್ ಟೈಮ್ ಈ ರೀತಿ ಸೀಸನಿಂಗ್ ಮಾಡಿ ನೋಡ್ರಿ. ಇದೇ ರೀತಿನ ಮಾಡೋದು ಆಕ್ಚುಲಿ ಹೇಳ್ಬೇಕು ಅಂತಂದ್ರ ನೀವು ಯಾವ ರೀತಿ ಮಾಡಿರ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಡೈರೆಕ್ಟ್ ಆಗಿ ಎಣ್ಣೆ ಹಚ್ಚಿ ಒನ್ ಟೈಮ್ ತೊಳೆದು ಮಾಡಿದ್ರು ಬರ್ತಿದ್ವೋ ಏನೋ ಗೊತ್ತಿಲ್ಲ ನನಗ. ಸೊ ನಾನಂತೂ ಈ ರೀತಿಯಾಗಿ ಮಾಡೇನ್ ನೋಡ್ರಿ, ಮಸ್ತ್ ಬರಾಕಂತಾವ ದೋಸೆ ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ನೀರ್ ದೋಸೆ ಇರಂತವ. ಹೇಳ್ಬೇಕು ಅಂತಂದ್ರ ಸ್ಟಾರ್ಟಿಂಗ್ ಅಷ್ಟ ನಾನು ಎಣ್ಣೆ ಹಚ್ಚಿನಿ. ಸ್ಟಾರ್ಟಿಂಗ್ ಅಂತಂದ್ರ ಸೀಸನಿಂಗ್ ಮಾಡುವಾಗ ಏನು ಒಂದು ತ್ರೀ ಟೈಮ್ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಉಳ್ಳಾಗಡ್ಡಿ ಏನ ಹಾಕಿ ಹುರಿದ್ನೆಲ್ಲ, ಸೊ ಅವಾಗನ ನಾನು ಎಣ್ಣೆ ಹಚ್ಚಿದ್ದು. ಹೊಳ್ಳಿ ನಾನು ಕೆಳಗ ಎಣ್ಣಿನ ಹಚ್ಚಿಲ್ಲ ನೋಡ್ರಿ, ಮ್ಯಾಲಷ್ಟ ಎಣ್ಣೆ ಹಾಕಕಂತೀನಿ ದೋಸಾಗ. ನಾವ್ ಹೆಂಗ ನಾಸ್ಟಿಕ್ ತವದ್ಮ್ಯಾಗ ಕೆಳಗ ಎಣ್ಣೆ ಹಾಕ್ಲಾರ್ದ ಹಂಗ ಮಾಡ್ತೀವೋ ಸೇಮ್ ಅದ ರೀತಿನ ಈ ಐರನ್ ತವದ್ಮ್ಯಾಗನು ಮಾಡಾಕಂತೀನಿ. ಕೆಳಗ ಒಟ್ಟ ಎಣ್ಣೆ ಹಾಕಿಲ್ಲ, ಬೇಕಾದ್ರೆ ಈಗೂ ನಿಮ್ ಎದುರಿಗನ ಹಾಕಿ ನೋಡ್ರಿ, ಎಣ್ಣೆನ ಹಾಕಿಲ್ಲ. ಸೊ ತೋರಿಸ್ತೀನಿ, ಚಲೋ ಬರಕಂತವ್ ಮಾತ್ರ. ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗ್ ಬರಕಂತ ಅಂತ ನೋಡ್ರಿ. ಇಷ್ಟ ಎಷ್ಟು ಈಸಿಯಾಗಿ ಬರಕಂತವ್. ಚಟ್ನಿ ಹಾಕ್ಲೇ ನಾನು?
ಚಟ್ನಿ, ಬಟಾಟಿ ಪಲ್ಯ, ಸಾಂಬಾರ್.
ಚಟ್ನಿ, ಬಟಾಟೆ ಪಲ್ಯ, ಸಾಂಬಾರ್. ಹ್ಮ್ ಟೇಸ್ಟ್ ಮಾಡಿ ನೋಡ್ರವೇನ ಹೆಂಗಾಗ್ಯಾವ ದೋಸೆ ಅಂತೇಳಿ.
ಸೂಪರ್.
ಸೂಪರ್ ಆಗ್ಯಾವ. ಹ್ಮ್ ತಿನ್. ಸೊ ನೋಡ್ರಿ ಫ್ರೆಂಡ್ಸ್, ಮಕ್ಳಿಗೆ ದೋಸೆ ಹಾಕಿ ಕೊಟ್ಟೀನಿ, ತಿನ್ನಕಂತಾರ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ.
ಅನ್ವಿತಾ ಈಗ ನೋಡ್ರಿ ಆಲ್ರೆಡಿ ನಾಷ್ಟ ಮಾಡಿ ಟಿ ವಿ ನೋಡ್ಕೊತ ಕುಂತಾಳ. ಅರಿವಿ ನಂದು ಇನ್ನೂ ಮುಗ್ದಿಲ್ಲ ನಾಷ್ಟ ಮಾಡೋದು. ಸೊ ನಾನು ಈಗ ನಾಷ್ಟ ಮಾಡಾಕ ಅಂತೀನಿ. ದೋಸೆನೂ ಅಷ್ಟು ಟೇಸ್ಟಿಯಾಗಿದ್ದು, ಚಟ್ನಿ, ಆಲೂಗಡ್ಡೆ ಪಲ್ಯ, ಸೂಪರ್ ಕಾಂಬಿನೇಷನು ದೋಸೆ ಜೊತೆಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಮಾರ್ನಿಂಗ್ ಸಂಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ತೈತಿ ಅಂತ ಅಂದ್ಕೊಂಡೀನಿ. ಟೋಟಲಾಗಿ ಇವತ್ತಿನ ವ್ಲಾಗ್ ಒಳಗೆ ನಾನು ನೀವು ದೋಸೆ ಐರನ್ ತವನ ಯಾವ ರೀತಿ ಸೀಸ್ನಿಂಗ್ ಮಾಡೋದು, ಹೆಂಗೆ ಪಳಗಿಸೋದು ಹೊಸ ದೋಸೆ ತವನ ಅಂತೇಳಿ ಶೇರ್ ಮಾಡ್ಕೊಂಡೀನಿ. ಓಕೆ, ಈ ವ್ಲಾಗ್ಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.